ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ತಲೆಬಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಜನಪ್ರಿಯ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರಾದಂಥ ಗೋಪಾಲಯ್ಯನವರೇ, ಶ್ರೀಯುತ ಲಕ್ಷ್ಮೀನಾರಾಯಣ ಅವರೇ, ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರೇ, ಶ್ರೀಯುತ ಜಯರಾಮ್ರವರೇ, ಶ್ರೀಯುತ ರಾಘವೇಂದ್ರ ಶೆಟ್ರೆ, ನಮ್ಮ ಅಭ್ಯರ್ಥಿಯಾದಂಥ ಶೋಭಾ ಕರಂದ್ಲಾಜೆ ಅವರೇ, ಶ್ರೀಮತಿ ನಾಗರತ್ನ ಲೋಕೇಶ್ ಅವರೇ, ಡಾಕ್ಟರ್ ಶ್ರೀಯುತ ವೆಂಕಟೇಶ್ ಮತೇರಿ ಅವರೇ, ಡಾಕ್ಟರ್ ಶಿವಶಂಕರ್ ಅವರೇ, ಶ್ರೀಮತಿ ಪದ್ಮಾವತಿ ಶ್ರೀನಿವಾಸ್ ಅವರೇ, ಎಲ್ಲ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಗೋಪಾಲಯ್ಯನವರ ವಿಶೇಷ ಪ್ರಯತ್ನದಿಂದ ಹಾಗೆ ಉಳಿದೆಲ್ಲ ಮುಖಂಡರ ಪ್ರಯತ್ನದಿಂದ ಬಹಳ ಹೊತ್ತಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು ಕುಳಿತಿದ್ದೀರ. ತಮಗೆ ಗೊತ್ತಿದೆ, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳೆಯರಿಗೆ ಇನ್ನೂ ಹೆಚ್ಚೆಚ್ಚು ಸವಲತ್ತುಗಳು ಸಿಗಬೇಕು ಅಂತೇಳಿ ಏನೇನು ಕಾರ್ಯಕ್ರಮ ರೂಪಿಸಿದ್ದಾರೆ ಅನ್ನೋದನ್ನ ಈಗ ತಾನೇ ಎಲ್ಲ ವಿವರಗಳನ್ನ ತಿಳಿಸಿದ್ದಾರೆ. ಈ ವಿಶೇಷವಾದ ಸಂದರ್ಭದಲ್ಲಿ ಇಡೀ ದೇಶದ ಜನ ಲೋಕಸಭಾ ಚುನಾವಣೆ ಕಡೆ ನೋಡ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಪ್ರಧಾನಿಯವರಿಗೆ ನಮ್ಮ ಕೊಡುಗೆಯನ್ನು ಕೊಡಬೇಕಾಗಿದೆ. ಆ ದಿಕ್ಕಿನಲ್ಲಿ ಶೋಭಾ ಕರಂದ್ಲಾಜೆಯವರನ್ನ 1.5-2 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗಾಗಲೇ ನಮ್ಮ ಪ್ರತಿಪಕ್ಷದ ನಾಯಕರಿಗೆ ಮನವರಿಕೆ ಆಗಿದೆ, ಈ ಬಾರಿ ಮೋದಿ ಇಡೀ ದೇಶದಲ್ಲಿ ಇದೇ ಗಾಳಿ ಬೀಸ್ತಾ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಒಂದೆರಡು ಸ್ಥಾನವನ್ನ ಕರ್ನಾಟಕದಲ್ಲಿ ಗೆಲ್ಲೋದು ಕಷ್ಟ ಅನ್ನೋದರ ಮನವರಿಕೆ ಆಗಿದೆ. ದೇಶದಲ್ಲಿ 400ಕ್ಕಿಂತ ಹೆಚ್ಚು ಕ್ಷೇತ್ರವನ್ನು ಗೆಲ್ಲೋದ್ರ ಮೂಲಕ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗೋರಿದ್ದಾರೆ. ಇಡೀ ವಿಶ್ವವೇ ಮೆಚ್ಚಿರುವಂಥ ಮಹಾನ್ ನಾಯಕ ನರೇಂದ್ರ ಮೋದಿಜಿಯವರು. ಅಂತ ವ್ಯಕ್ತಿ ನಮಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ. ಒಂದು ಮಾತನ್ನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕಳೆದ 10 ವರ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ದಿನ ವಿಶ್ರಾಂತಿಯನ್ನು ತಗೊಳ್ದೇನೆ ದೇಶದ ಉದ್ದಗಲಿಗೆ, ಪ್ರಪಂಚದ ಉದ್ದಗಲಿಗೆ ಓಡಾಟ ಮಾಡ್ತಾ ಭಾರತದ ಹಿರಿಮೆಯನ್ನ ಜನರಿಗೆ ತಿಳಿಸುವಂತ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಿರುವಂತದ್ದು. ಇಡೀ ವಿಶ್ವವೇ ಪ್ರಧಾನಿ ನರೇಂದ್ರ ಮೋದಿ ಕಡೆ, ಭಾರತದ ಕಡೆ ನೋಡ್ತಾ ಇರೋದನ್ನು ತಾವು ಗಮನಿಸಿದ್ದೀರಾ. ಇಂಥ ಅಪರೂಪದ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನೀವು ನಿಮ್ಮೆಲ್ಲ ಬಂಧು ಬಳಗದವರು ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ಕೈ ಮುಗಿದು ಮತದಾನ ಕೇಂದ್ರಕ್ಕೆ ಬಂದು ಮತವನ್ನು ಚಲಾವಣೆ ಮಾಡಿದ ನಂತರವೇ ಉಳಿದ ಕೆಲಸವನ್ನು ಮಾಡಬೇಕು. ಆ ದಿಕ್ಕಿನಲ್ಲಿ ಈ ಒಂದು ಚುನಾವಣೆಯ ಮಹತ್ವವನ್ನು ಮನೆ ಮನೆಗೆ ತಿಳಿಸುವಂತ ಪ್ರಯತ್ನವನ್ನ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರುವಂತ ನಮ್ಮ ತಾಯಂದಿರು ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿ, ಇಲ್ಲಿ ಸೇರುವಂತ ನಮ್ಮೆಲ್ಲ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ವೇದಿಕೆ ಮೇಲಿರುವ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ವಿಶ್ವ ಮಹಿಳಾ ದಿನಾಚರಣೆಯನ್ನು ಮಾಡ್ತಕ್ಕಂಥ ಈ ಸುದಿನದಂದು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ನಮ್ಮ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪ ಸರ್ ಅವರೇ, ಬೆಂಗಳೂರು ಉತ್ತರ ಸಹೋದರಿಯರೇ, ತಾಯಂದಿರೇ, ನಮ್ಮ ಎಲ್ಲ ಮುಖಂಡಗಳೇ, ಸ್ನೇಹಿತರೆ, ಬಹುಶಃ ಪ್ರತಿ ವರ್ಷ ನಾವು ಮಾಡ್ತಕ್ಕಂಥದ್ದು ನಾವು ಓಟ್ಗೋಸ್ಕರ ಅಲ್ಲ, ಈ ಕಾರ್ಯಕ್ರಮಗಳನ್ನು ಹಿಂದೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದೇನೆ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನೀವು, ನಿಮ್ಮ ಕುಟುಂಬ ಅಂತಕ್ಕಂಥದ್ದನ್ನ ನಾವು ಪ್ರತಿನಿತ್ಯವೂ ಸ್ಮರಣೆಯನ್ನ ಮಾಡ್ತೇವೆ. ಬಹುಶಃ ಮಹಿಳಾ ಸಂಘಗಳನ್ನ ಕಟ್ಟಿ ಮಹಿಳಾ ಒಕ್ಕೂಟಗಳನ್ನ ಮಾಡಿ ಸದೃಢವಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನ ಚುನಾವಣೆ ಇರಲಿ ಇಲ್ಲದೆ ಹೋಗ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೆ. ಇನ್ನೊಂದು ಬಹಳ ಸಂತೋಷಕರವಾಗಿ ಸುಮಾರು ಒಂದು 15-20 ಕಾರ್ಯಕ್ರಮಗಳನ್ನ ತಾವೆಲ್ಲ ರೂಪಿಸ್ಕೊಂತ ಇದ್ರಿ. ಚುನಾವಣೆ ಬಂದಿರೋ ನಿಮಿತ್ತ ಸುಮಾರು ಒಂದು 8-9 ಕಾರ್ಯಕ್ರಮಗಳನ್ನ ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಅಂತಕ್ಕಂಥ ಹೋದ ವರ್ಷನೂ ಅದೇ ರೀತಿ ಆಯಿತು, ಈ ವರ್ಷನೂ ಅದೇ ರೀತಿಯಾಗಿಂದ ಈ ಕಾರ್ಯಕ್ರಮಗಳನ್ನ ಯಾವತ್ತು ನಾವಿರೋವರೆಗೂ ಇವತ್ತು ಮಹಿಳಾ ಒಕ್ಕೂಟಗಳಿಗೆ ನಾವು ಇಲ್ಲಿಂದ ಯಾವ ರೀತಿ ನಮ್ಮ ಕುಟುಂಬ ನಡ್ಕೊಂಡ್ ಬರ್ತಾ ಇದೆ, ಚುನಾವಣೆ ಇರ್ಲಿ ಇಲ್ದ ಹೋಗ್ಲಿ ಅದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈಗ 15 ದಿನದ ಹಿಂದೆ ಕೊಟ್ಟಿದ್ದೆ. ಇವತ್ತು ಸಹ ಚುನಾವಣೆ ಇರ್ಲಿ ಇಲ್ದ ಹೋಗ್ಲಿ, ಇವತ್ತೇನು ಮಹಿಳಾ ದಿನಾಚರಣೆ ನಡೀತಿದೆ ಅದು ಪ್ರತಿ ವರ್ಷವೂ ಚಾಚು ತಪ್ಪದೆ ನಡೆಯುತ್ತೆ. ಇವತ್ತೇನು 37 ಒಕ್ಕೂಟ ಇದೆ, ಮುಂದಿನ ಒಂದು ವರ್ಷ 2 ವರ್ಷದಲ್ಲಿ ಅದನ್ನು 50 ಒಕ್ಕೂಟಗಳನ್ನ ಮಾಡಿ ಇವತ್ತು ಅನೇಕ ಒಕ್ಕೂಟಗಳಲ್ಲಿ 50 ಲಕ್ಷ, 60 ಲಕ್ಷ, 80 ಲಕ್ಷ, ಒಂದೊಂದು ಕೋಟಿ ಹಣವನ್ನು ಇವತ್ತು ತಾವೆಲ್ಲ ಶೇಖರಣೆ ಮಾಡಿದ್ರಿ. ನಮ್ಮನ್ನು ನಂಬ್ತಿಲ್ಲ ಮನೆಯಲ್ಲಿ, ಬಹುಶಃ ನೀವು ದುಡಿತಕ್ಕಂಥ ಒಂದು ಭಾಗದ ಹಣವನ್ನು ಉಳಿಸಿ ಅದು ಕೇಂದ್ರ ಸರ್ಕಾರದ ಬರ್ತಕ್ಕಂಥ ಅನುದಾನಗಳಿರ್ಬೋದು. ಇವತ್ತು ಪ್ರಧಾನಮಂತ್ರಿ ಸ್ವಸಹಾಯ ನಿಧಿಯಿಂದ ಸುಮಾರು 6,000ಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳು ಇವತ್ತು 10-10 ಸಾವಿರ ರೂಪಾಯಿ ತಗೊಂಡಿರ್ತಕ್ಕಂಥದ್ದಿದೆ. 6,000ಕ್ಕಿಂತ ಹೆಚ್ಚಿನ ಮಕ್ಕಳು ಯಾರ್ಯಾರು ಮಹಿಳಾ ಸಂಘಗಳನ್ನ ಮಾಡ್ಕೊಂಡಿದ್ರೆ ಎಲ್ಲರೂ 10-10 ಸಾವಿರ ರೂಪಾಯಿ ತಗೊಂಡಿರ್ತಕ್ಕಂಥದ್ದು ಇವತ್ತು ದಾಖಲೆಯಲ್ಲಿ ಇದೆ. ಬಹುಶಃ ಕೇಂದ್ರದಿಂದ ಯಾವುದೇ ಅನುದಾನ ಬರಲಿ, ನಾನು ಶಾಸಕನಾಗಿ ಸಚಿವನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಅನುದಾನ ಬಂತು ನಮ್ಮ ಸ್ವಸಹಾಯ ಸಂಘಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 33% ಮೀಸಲಾತಿ, ಮಹಿಳೆಯರಿಗೆ ಮೀಸಲಾತಿ ತರ್ತಕ್ಕಂಥ ನಿರ್ಧಾರವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಮುಂದಿನ ದಿನದಲ್ಲಿ ನಾನಾಯ್ತನೋ ಇಲ್ಲ ನಿಮ್ಮಲ್ಲಿ ಯಾರಾಯ್ತಾರೋ MLA ಗೊತ್ತಿಲ್ಲ, ಶ್ರೀಮತಿ ಹೇಮಲತಾ ಆಯ್ತಾರೋ ಗೊತ್ತಿಲ್ಲ, 33% ಮೀಸಲಾತಿಯನ್ನು ಇವತ್ತು ತಂದಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಅದು ಆಗ್ಬೇಕಾಗಿತ್ತು. ಇವತ್ತು ಮಹಿಳೆಯರು ಯಾವುದೇ ಭಾಗದಲ್ಲಾಗ್ಲಿ, ಇವತ್ತು ಏರೋಪ್ಲೇನ್ ಇರ್ಬೋದು, ಸೈನಿಕದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇವತ್ತು ಮಹಿಳೆಯರು ಮುಂದೆ ಇರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿದ್ದೀವಿ. ಅದನ್ನ ಅರ್ಥ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅತ್ಯಂತ ಹೆಚ್ಚಿನ ಉತ್ತೇಜನವನ್ನ ಇವತ್ತು ಹಳ್ಳಿಗಾಡಿನಲ್ಲಿ, ಇವತ್ತು ನಮ್ಮಲ್ಲಿ ನಾವು ಬೋರ್ವೆಲ್ ಹಾಕೊಟ್ಟಿದ್ದೀವಿ, ಮನೆ ಮನೆ ಕೊಟ್ಟಿದ್ದೇವೆ. ಸ್ವತಂತ್ರ ಬಂದ ನಂತರ ಆ ಹಳ್ಳಿಗಾಡಿನ ಪ್ರದೇಶದಲ್ಲಿ ಜಲ್ ಜೀವನ್ ಯೋಜನೆಯನ್ನ ತಂದು ಒಂದು ಹೆಣ್ಣುಮಗಳು ಕೆರೆ ತಕ್ಕ ಬಿಂದಿಗೆ ಇಟ್ಕೊಂಡು ಹೋಗ್ತಕ್ಕಂಥದ್ದಲ್ಲ, ಬಾವಿ ತಕ್ಕ ಬಿಂದಿಗೆ ಇಟ್ಕೊಂಡು ಹೋಗ್ತಕ್ಕಂಥದ್ದಲ್ಲ, ಅವರ ಮನೆ ಮುಂದೆ ನಲ್ಲಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ 70 ವರ್ಷ ಆದ್ಮೇಲೆ ಯಾರಾದ್ರೂ ಇದ್ರೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿಯವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿರ್ತಕ್ಕಂಥ.